ಒಂದೊಂದು ದಿನ ಚಳಿ ಕಡಿಮೆ ಇರುತ್ತೆ, ಒಂದೊಂದು ದಿನ ಚಳಿ ಜಾಸ್ತಿ ಅಲ್ವಾ?
ಹ್ಞೂ, ಇವತ್ತು ಸಖತ್ತು ಚಳಿ ಆಗ್ತೈತೆ ನೋಡು. ಮೊನ್ನೆ ಮೊನ್ನೆ ಸ್ವಲ್ಪ ಮೋಡ ಇತ್ತಲ್ಲ, ಅಷ್ಟೊಂದು ಚಳಿ ಆಗ್ತಾ ಇರಲಿಲ್ಲ. ಇದೇನಪ್ಪ ಇದು? ಬೇಸಿಗೆ ಮತ್ತು ಮಳೆಗಾಲ, ಚಳಿಗಾಲ ಮೂರು ಒಂದೇ ಸತಿ ಬಂದಂಗೆ ಆಗ್ತೈತಿ. ಅಯ್ಯೋ, ಈಗ ಚಳಿಗಾಲ ಅಮ್ಮಂಗೆ ಇಲ್ಲ. ಯಾವಾಗಲೂ ಸ್ವಲ್ಪ ಜಿನಿ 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 ಬರ್ತಾನೆ ಇರುತ್ತೆ. ಮಳೆಗಾಲ ಇದ್ದಂಗೆ ಐತೆ ಕಣ್ರುತು ಇದು. ಯಪ್ಪ, ಇದೇನಪ್ಪ ಇದು? ಹಂಗಿದ್ರೆ ಒಂಥರ ಕಣ. ಅಯ್ಯೋ, ಚಳಿನೂ ಆಗುತ್ತೆ, ಮಳೆನೂ ಬರುತ್ತೆ, ಬಿಸಿಲೂ ಕಾಯುತ್ತೆ. ಏನೋ ಒಂಥರ ಎಲ್ಲ ಒಟ್ಟಿಗೆ ನೋಡ್ದಂಗೆ ಆಗ್ತೈತೆ.
ನೆನ್ನೆ ಅಂತೂ ಬಿಸಿಲೇ ಕಾದಿಲ್ಲ, ಫುಲ್ ಮೋಡ ಅಂದರೆ ಮೋಡ. ಬಿಸಿಲೇ ಇಲ್ಲ. ಬಿಸಿಲಿಲ್ಲ ಅಂತ ಅಂದರೆ ಒಂಥರ ಯಪ್ಪ, ಒಂಥರ ಚಳಿ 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 ಚಳಿ, ಒಂಥರ ಮನುಷ್ಯರು ಚುರುಕಾಗೇ ಇರಲ್ಲ ಬಿಸಿಲು ಕಾದರೆ ಮಾತ್ರ ಅಲ್ವೇ? ಬಿಸಿಲಿದ್ರೆ ವಾಸಿ ಅನಿಸುತ್ತೆ. ಬಿಸಿಲು ಜಾಸ್ತಿ ಆದರೂ ತಡ್ಕೊಳಕ್ಕಾಗಲ್ಲ, ಕಡಿಮೆ ಇದ್ರೂ ತಡ್ಕೊಳಕ್ಕಾಗಲ್ಲ. ಮನುಷ್ಯನ ಜೀವನ ಯಪ್ಪ ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಅಲ್ವೇ?
ಏನು ಮಾಡೋಕ್ಕಾಗಲ್ಲ. ಮನುಷ್ಯನ ಜನ್ಮನೇ ಹಾಗೆ, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ನಮ್ಮಂತೆ ಯಾವುದೂ ಆಗಲ್ವಲ್ಲ. ಈಗ ಋತು, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಇವನ್ನ ಮಾತ್ರ ಯಾರ ಕೈಲಿಂದಲೂ ಚೇಂಜ್ ಮಾಡೋಕ್ಕಾಗಲ್ಲ. ಎಂಥ ವಿಜ್ಞಾನಿಗಳಿಂದಲೂ ಚೇಂಜ್ ಮಾಡೋಕ್ಕಾಗಲ್ಲ. ಅದೇನು ಮಾಡಿದ್ರು ಆ ಕಾಲಕ್ಕೆ ತಕ್ಕನಂಗೆ ಏನಾಗಬೇಕು ಅದು ಆಗ್ತಾ ಇರುತ್ತೆ. ಮಳೆ ಬರೋದು ಯಾರ ಕೈಲೂ ನಿಲ್ಸೋಕ್ಕಾಗಲ್ಲ, ಮಳೆ ಬರೋ ಹಾಗೆ ಮಾಡೋಕ್ಕಾಗಲ್ಲ. ಇದು ಮನುಷ್ಯನ ಕೈಯಲ್ಲಿ ಏನೂ ಇಲ್ಲ. ಇದೊಂದು ಮಾತ್ರ ಏನೂ ಇಲ್ಲ ನೋಡು.
ನಿಮ್ಮ ಸುಗುಣಕ್ಕನಿಗೆ ಗೊತ್ತಾಯ್ತಾ ಇಲ್ಲಿರೋ ವಿಷಯ?
ಗೊತ್ತಿಲ್ಲ ಋತು, ಗೊತ್ತಿದ್ರೆ ಬೋರೋರು. ಸದ್ಯಕ್ಕೆ ಗೊತ್ತೋ ಹೆಂಗೋ ಗೊತ್ತಿಲ್ಲ ನನಗೆ. ಹಂಗೆ ಆರಾಮ ನೆಂಟ್ರ ಮನೆ ಸಿಕ್ಕೈತೆ, ನೆಂಟ್ರ ಮನೇಲಿ ಇದ್ದೀನಿ. ನಮ್ಮ ಸುಗುಣಕ್ಕನ ವಿಷಯ ಗೊತ್ತಾಗೈತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ ಈ ವಿಷಯನೂ.
ಸರಿ ಆಯ್ತು ಬಿಡು, ಗೊತ್ತಾದ್ರೆ ಅವರೇ ಕೇಳ್ತಾರೆ, ಅವಾಗ ಹೇಳುವಂತೆ. ಸುಮ್ಮನೆ ಯಾಕೆ? ನೋಡು ನೋಡಿ ಸುಗುಣ, ಅಲ್ಲಿ ಎದುರಿಗೆ ಕೂತ್ಕೊಂಡು ಗಂಡ ಹೆಂಡತಿ ಇಬ್ರು ಹೆಂಗೆ ಮಾತಾಡ್ತಾ ಇದ್ದಾರೆ ನೋಡು. ಗನವ ಮಾತಾಡ್ತಾ ಇದ್ದಾರೆ. ನಿನ್ನ ಹತ್ರ ಎಷ್ಟು ಸುಳ್ಳು ಹೇಳಿದಾನೆ ಅಂತ ಹೇಳಿ ನೋಡು ನಿನ್ನ ತಮ್ಮ. ನೋಡು, ಅವನೇ ತಾನೇ ನಿನ್ನ ತಮ್ಮ? ಹ್ಞೂನಕ್ಕ. ನೋಡು, ಮಾತಾಡ್ಸೋದಿಲ್ಲ ಅಂತ ಹೇಳಿ ಹೇಳ್ತಿದ್ದವನು ಹೆಂಗೆ ಅಲ್ಕಿಸ್ಕೊಂಡು ಅವಳ ಜೊತೆ ಮಾತಾಡ್ತಾ ಕೂತ್ಕೊಂಡವನೇ ಬೇವರ್ಸಿ. ಮಾತಾಡ್ಸೋದಿಲ್ಲ, ನಾನು ಅಲ್ಲಿ ಊರಿಗೆ ಹೋಗದೆ ಅಂತ ಹೇಳಿ ಬೊಗಳ್ತಾ ಇದ್ದ ಫೋನಲ್ಲಿ. ಇಲ್ಲಿ ಬಂದು ಕುಕ್ಕರ್ಸ್ಕೊಂಡವನು ಇಲ್ಲಿ ಗನವಾಗಿದ್ದಾನಲ್ಲ ಅವಳ ಜೊತೆಗೆ. ನಾನು ಶಿಲ್ಪಕ್ಕ ಇಬ್ರಳು ಹೇಳಿ, ನೀನು ಕೇಳಲಿಲ್ಲ ನೋಡಿ. ಇವಾಗ ಗಂಡ ಹೆಂಡತಿ ಇಬ್ರಳು ಹೆಂಗೆ ಮಾತಾಡ್ತಾ ಇದ್ದಾರೆ. ಹೋಗಿ ಕೇಳೋಗ್ ಹೋಗು. ಮಾತಾಡ್ಸಲ್ಲ ಅಂತ ಹೇಳ್ತಿದ್ದಲ್ಲೋ, ಸುಳ್ಳು ಹೇಳ್ತಿದ್ದಲ್ಲೋ, ಇವಾಗ ಹೆಂಗ ಅವಳನ್ನ ಮಾತಾಡಿಸ್ತಾ ಇದೆಯಾ, ಯಾಕೋ ಇಲ್ಲಿಗೆ ಬಂದಿದ್ಯಾ, ಯಾಕೋ ನನ್ನ ಹತ್ರ ಹಿಂಗೆ ಸುಳ್ಳು ಹೇಳ್ದೆ ಅಂತ ಹೇಳಿ ಹೋಗಿ ಕೇಳೋಗ್ ಹೋಗು ಸುಗುಣಕ್ಕ. ಕೇಳ್ತೀನಿ, ಬಿಡಲ್ಲ ತಡಿ, ನೋಡ್ತಾ ಇದ್ದೀನಿ. ಮಾತಾಡ್ತಾನೋ ಏನು ಸಿಟ್ಟಾಗಿ ಮಾತಾಡ್ತಾ ಇದ್ದಾನೋ, ನಗ್ನಗ್ತಾ ಮಾತಾಡ್ತಾ ಇದ್ದಾನೋ ನೋಡ್ತಾ ಇದ್ದೀನಿ ತಡಿ, ನೋಡ್ತೀನಿ, ಅಬ್ಸರ್ವ್ ಮಾಡ್ಕೊಂಡು ಹೋಗ್ಬೇಕು. ಅಯ್ಯೋ, ನಗ್ನಗ್ತಾ ಮಾತಾಡ್ತಿರೋದು ಕಾಣಿಸ್ತಾ ಇಲ್ವೇ? ಅವಳು ನಗ್ತಾ ಇದ್ದಾಳೆ, ಅವನು ನಗ್ತಾ ಇದ್ದಾನೆ. ನೋಡಿಬ್ರು ಹೇಗೆ ಮಾತಾಡ್ತಾ ಇದ್ದಾರೆ. ಅಲ್ಲ, ಏನಾದರೂ ಈಗೆಲ್ಲಾದರೂ ಬಂದವನೋ ಏನೋ, ಅವನು ಏನೋ ಅವಳನ್ನ ಕರ್ಕೊಂಡು ಹೋಗೋಕ್ಕೆ ಏನಾದರೂ ಬಂದಿರಬೇಕೇನೋ, ಅದಕ್ಕೇನೆ ಏನು ಸಿಟ್ಟಲ್ಲಿ ಮಾತಾಡ್ತಾ ಇದ್ದಾನೇನೋ ಅಂತ ಅಬ್ಸರ್ವ್ ಮಾಡಬೇಕಲ್ಲ. ಇಲ್ಲ ಅಂತಂದರೆ ಅಂತ ನಾನು ಇವಾಗಿನ ಬಂದೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಏನೋ ಒಂದು ಹೇಳ್ಬಿಡ್ತಾನೆ. ನೋಡೋಣ ನೋಡೋಣ, ಅಬ್ಸರ್ವ್ ಮಾಡ್ಕೊಂಡು ಹೋಗ್ಬೇಕು, ಸುಮ್ಮನೆ ಮಾತಾಡಬಾರ್ದು ಶಿಲ್ಪಕ್ಕ. ಏನು ಸುಗುಣಮ್ಮ, ಏನೋ ಹಿಂಗೆ ನೋಡ್ತಾ ಇದೀಯಾ? ನಮ್ಮ ತಮ್ಮನ್ ನೋಡ್ತಾ ಇದ್ದೀನಿ. ಇಲ್ಲಿಗೆ ಬರೋದಿಲ್ಲ, ಇವ್ರ ಮನೆಗೆ ಬರೋದಿಲ್ಲ ಅಂತ ಹೇಳಿ ನನ್ನ ಬೊಗಳಿದ್ದ. ಅದಕ್ಕೆ ಅವಳ ತಕ್ಕ ಗನ್ಮ ಕುಕ್ಕೊಂಡು ಮಾತಾಡ್ತಾ ಇದ್ದಾನೆ. ಅದಕ್ಕೇನೆ ನಾನು ಯಾಕತ್ತು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದ, ಇಲ್ಯಾಕೆ ಬಂದು ಕುಕ್ಕೊಂಡು ಮಾತಾಡ್ತಾ ಇದ್ದಾನೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಭಾಗ್ಯಕ್ಕಯ್ಯ. ಅಯ್ಯೋ, ಅವನು ಅದೇ ನೀನು ಸರ ಹಾಕ್ಯಂಬಂದು ತೋರಿಸ್ತಲ್ಲ, ಅವತ್ತು ಬಂದ ನಮ್ಮ ಇಲ್ಲೇ ಇದ್ದಾನೆ. ಗನ್ವ ಮಾತಾಡ್ತಾನೆ, ಹೆಂಡ್ತಿತ್ತ ಗನ್ವ ಸೇನಕ ಇದ್ದಾನೆ. ನೀನು ನೋಡಿದ್ರೆ ನನ್ನ ತಮ್ಮ ಮಾತಾಡ್ಸಲ್ಲ ಅಂತ ಹೇಳ್ತಿದ್ದೆ ನಾನು. ಬರೋಣತ್ಲ ಹೇಳೋಣ ಅನ್ಕಂಡೆ, ಮರ್ತೇ ಬಿಟ್ಟೆ ಆ ದ್ಯಾಸನೇನೆ. ನೀನು ನನ್ನ ತಮ್ಮ ಮಾತಾಡ್ಸಲ್ಲ ಋತುನ ಅಂತ ಹೇಳ್ತಿದ್ದಲ್ಲ, ನಾನು ಅವತ್ತೇ ಬಂದಮ್ಮ. ನೀನು ಬಿಟ್ಟು ನಿಮ್ಮಂತ ಇಲ್ಲಿಗೆ ಬಂದೇನ? ಅವ್ನು ಹೋಗೇ ಇಲ್ಲ ಊರಿಗೆ, ಇಲ್ಲೇ ಇದ್ದಾರೆ ಗಂಡ ಹೆಂಡತಿ ಇಬ್ಬರಳು ನಾವು. ಹೋಗಿಲ್ಲ ಕಣಮ್ಮ. ನೋಡಿ ಎಷ್ಟು ಸುಳ್ಳು ಬೊಗಳೆ ಅವನಿಗೆ ಬೇವರ್ಸಿ. ತಡಿ ಹೋಗ್ತೀನಿ, ಹೋಗಿ ಸರ್ ಸರಿಯಾಗಿ ಉಗುಳ್ತೀನಿ. ಏನೋ ಹಿಂಗೆ ಸುಳ್ಳು ಹೇಳಕ್ಕೆ ನೀನೇ ಬೇಕೇನೋ ನನಗೆ ಅಂತ ಹೇಳ್ತೀನಿ. ಬೋರೇ ಹಿಂಗೆ ಕಣಕ್ಕ ನನಗಂತೂ ಶಿಲ್ಪಕಯ್ಯ. ನೋಡಿ ನೋಡಿ ನೋಡಿ, ಅಲ್ಲಡು ಅಲ್ಲಡು, ಕುಲ್ಲಾಡ್ಕೊಂಡು ಹೋಗ್ತಾ ಇದಾರೆ. ಅಲ್ಲಡು ಅಲ್ಲಡು ಅಲ್ಲಡು. ಅಯ್ಯೋ, ಸುಗುಣಕ್ಕಂತಮ್ಮ ಮೋಸ ಮಾಡ್ಯವನಿ. ಅದು ಸುಗುಣಕ್ಕನಿಗೆ ಗೊತ್ತಾಗಿಲ್ಲ. ನಿಂತಾಗೆ ಸೈನ್ ಹಾಕ್ಸ್ಕೊಳಕ್ಕಂತ ನಾಟಕ ಮಾಡ್ಯಾವ್ರಿ ಅನ್ಸುತ್ತೆ. ನೋಡಿ ಇವಾಗೆಲ್ಲ ಕೆಲಸ ಆತಲ್ಲ, ಅದಕ್ಕೆ ಹೆಂಡ್ತಿ ತಕ್ ಬಂದವನಿ. ಇಷ್ಟು ದಿನ ಅಕ್ಕ ಅಕ್ಕ ಅಂತ ಹೇಳಿ ನೀನು ಮೆರ್ಸಿ ಅವನೇ ಸುಗುಣಕ್ಕ. ನೋಡಿ ಹೆಂಗ್ ಮಾತಾಡ್ತಾ ಇದ್ದಾನೆ ನೋಡಿ, ನಗ್ ನಗ್ತಾ ಅಲ್ಕಿಸ್ಕೊಂಡು ಹೊಲ್ತಾಗೆ. ಅಯ್ಯೋ, ನಿನ್ನೆ ಸೊಳಿ ಬಂದು ನಮ್ಮ ತಾಲೆ ಕೋಳಿ ತಂದಿದ್ರು, ಕೋಳಿ ಸಾರು ಮಾಡ್ಯಾವ್ರಿ. ಅಯ್ಯೋ, ಉಣ್ಕೊಂಡು ಗಾನವಾಗ ಇದ್ದಾರೆ. ಸುಗುಣ, ನೀನೇ ಇದಾಗಿದ್ದು, ನೀನು ಒಂದೆರಡು ದಿನ ಸೈನ್ ಹಾಕ್ಬಾರ್ದಾಗಿತ್ತು. ಎಲ್ಲ ಒಂದಿಟ್ಟು ಸಾರ ಮಾಡಿಸ್ಕೊಟ್ಟ ಅಂತ ಹೇಳಿ ಸೈನ್ ಹಾಕ್ಬಿಟ್ಟಿದ್ಯಾ? ಏ ಹೋಗು. ನೀನು ಒಳ್ಳೆ ಇದು ಮಾಡ್ಕೊಂಡಮ್ಮ, ಒಂದೆರಡು ದಿನ ಚೆನ್ನಾಗಿ ಆಟ ಆಡಿಸ್ಬೋದಾಗಿತ್ತು. ಇನ್ನ ಏನು ಹೇಳ್ತಾನೆ ತಡಿ ಕೇಳೋಣ. ನಗ್ನಗ್ತಾನೆ ಮಾತಾಡ್ತಾ ಇದ್ದಾನೆ. ನಾನೆಲ್ಲ ಸಿಟ್ನಾಗೆ ಮಾತಾಡ್ತಾನೆ ಅಂತ ಅನ್ಕೊಂಡಿದ್ದೆ, ನಗ್ನಗ್ತಲೇ ಮಾತಾಡ್ತಾ ಇದ್ದಾನೆ, ನಗ್ನಗ್ತಾ. ಹೋಗ್ತೀನಿ ತಡಿ ಕೇಳ್ತೀನಿ, ಅಲ್ಲಿಗೆ ಹೋಗ್ತೀನಿ. ಬರಲಿ, ಜೈನನ ಬರಲಿ, ಯಾವಳನ ಬರಲಿ, ನಾನೇ ಜೈಯಿಗೂ ಹೆದ್ರಿಕೆ ಮಲ್ಲ, ಪೈಯಿಗೂ ಹೆದ್ರಿಕೆ ಮಲ್ಲ. ಜೈ ಬರ್ಲಿ ಹೇಳು, ನಾನು ಅಲ್ಲಿಗೆ ಹೋಗ್ತೀನಿ. ಅವ್ರ ಮನೆ ಬಾಗ್ಲಕ್ಕೆ ಹಂಗೆ ಹೋಗೋಣ ನಮ್ಮಂಗಾಗುತ್ತೆ ನನಗೆ. ಅಲ್ಲಿಗೆ ಹೋಗೋಣ ಶಿಲ್ಪಕ್ಕ? ಹೋಗು, ಅಲ್ಲೇ ಹೊರಗೆ ಇದ್ದಾರಲ್ಲ ಅವರೇನು. ಹೊರಗೆ ಇದ್ದಾರೆ, ಹೊರಗೆ ನಿಂತ್ಕೊಂಡು ಮಾತಾಡು ನೀನು. ಅಲ್ಲ, ನೀನು ಹಿಂಗೆ ಮಾಡ್ಬೋದೇನೋ, ಯಾಕೋ ಮಾತಾಡ್ಸಲ್ಲ, ಊರಿಗೆ ಹೋಗಿದ್ದೀನಿ ಅಂತ ಹೇಳಿ ಅಂತ ಹೇಳ್ದಾನು ಅಗಳಗನ್ವಾಗಿ ಇಲ್ಲೇ ಇದೆಯಲ್ಲೋ ಲೋಪರ್ ನನ್ನ ಮಗನೇ ಅಂತ ಹೇಳಿ ಸರಿಯಾಗಿ ಕೊಳಪಟ್ಟು ನೀಡ್ ಕೈ ಹೇಳ್ತೀನಿ ಹೋಗಿ. ಯಾಕೆ ಇಲ್ಲಿದೆಯಾ, ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂತ ಹೇಳಂತ ಬೊಗಳ್ತಿದ್ದಾನು, ಯಾಕಿದೆಯೋ, ಯಾಕೋ ಯಾಕೆ ಸುಳ್ಳು ಹೇಳ್ದೋ ಅಂತ ಹೇಳಿ ಕೇಳೋಗು. ನನಗೆ ಅಲ್ಲಿಗೆ ಹೋಗಕ್ಕೆ ಜೈದೊಂದು ಭಯವಾಗುತ್ತಮ್ಮ ತಾಯಿ. ನಮ್ಮ ಮನೆ ಬಾಗ್ಲಕ್ಕೆ ಬರಬೇಡ ಅಂತಾಳೆ ಅವಳು, ಒಳ್ಳೆಳಲ್ಲ, ಅವಳದೊಂದು ಭಯ ನನಗೆ ಅಲ್ಲಿಗೆ ಹೋಗಕ್ಕೆ. ನನಗೆ ಇನ್ಯಾರು ಕಂಡ್ರೆ ಹೆದರಿಕೆ ಆಗಲ್ಲ, ಅವಳು ಜೈನ್ ಕಂಡ್ರು ಒಂದಿಟ್ಟು ಭಯವಾದಂಗೆ ಆಗುತ್ತೆ ಕಣ ಶಿಲ್ಪಕಾಯಿ. ಅವಳು ಒಳ್ಳೆಳಲ್ಲ ಅವಳು, ಅದಕ್ಕೇನೆ. ಏ ಹೋಗು. ಅದಕ್ಕೆ ಯಾಕೆ ಹೆದರಿಕೆ ಅಂತ ಅದೊಂಥರ ಹಂಗೆ ಕಟ ಮಟ್ರನಂತ ಅದದು. ಅದು ಗೊತ್ತಾಗಲ್ಲ, ಅದಕ್ಕೆ ತಿಳಿಯಲ್ಲ ಒಂದಿಟ್ಟು. ಕಟ್ರ ಹೋಗು. ಅದ್ರ ಕತೆ ಕಟ್ಕೊಂಬಕ್ಕೆ ಹೋಗ್ಬೇಡ. ಜೈದಿಂದ ಯಾಕೆ ಇಕ್ಕೆ ಬೇಡ ನೀನು. ಹೋಗಿ ಸರಿಯಾಗಿ ಹೋಗಳು, ಏನು ಮನೆಯಾಕೇನು ಹೋಗಲ್ಲ, ಅಲ್ಲೇ ದಾರಿ ನಿಂತ್ಕೊಂತಿ ದಾರಿ ಅಂತ ಅಷ್ಟೇ. ದಾರಿದು ಮನೆ ಏನಿದ್ರು ಹಸಿಂದ ಹಸಿಕ್ಕೇನೆ ಅಂತ ಹೇಳು. ಅವ್ರು ಮುಂದಕ್ಕೆ ಬಂದಾರ ಒಂದಿಟ್ಟು ರೋಡ್ನಾಕೆ ಅವರು, ಅದು ಆಚಾರ ಇರೋದು ರೋಡ್ ಹಿಂದೆನೇ ಜಾಗ. ಅವ್ರು ಮುಂದಕ್ಕೆ ಬಂದಾರ ಒಂದಿಟ್ಟು. ಹೋಗ್ತೀನಿ ತಡಿ. ಹೋಗಿ ಕೇಳ್ತೀನಿ. ಸುಗುಣನ್ನ ಒಪ್ಸಿ ಸೈನ್ ಹಾಕ್ಸ್ಕೊಂಡವನೇ ಶಿಲ್ಪಮ್ಮ. ಅಯ್ಯೋ, ಇವಳು ನಂಬಲಿಲ್ಲಮ್ಮ. ನಾವು ಹೇಳಿರೆ ನಿನ್ನ ತಂಬಂದು ಅನ್ಕೊಂಡೆ ಸುಗುಣ, ಅಲ್ಲ ಇದಾನೆ ಅಂತ ಹೇಳಿರೆ ನಂಬಲೇ ಇಲ್ಲ ಭಾಗ್ಯಕ್ಕಾಯ. ಯೋಟ್ ಹೇಳಿವಿ, ನಂಬಲೇ ಇಲ್ಲ.
ಬಾ ನೋಡೋಣ ಅಂತ ಕರ್ಕೊಂಬಂದ್ಲು. ನಾವು ಹೇಳಿರೆ ಇಲ್ಲ, ನನ್ನ ತಮ್ಮ ಊರ್ಗೋಗ್ಯವನೇ ಊರ್ಗೋಗವನೆ ಅಂತ ಹೇಳಿದ್ಲು. ಅದಕ್ಕೆ ಮತ್ತೆ ಇವಳಿಗೆ ಯಾತಿ ಹೇಳೋದೆಲ್ಲ ಮಂಗವತಿ, ಇವಳು ಯಾರು ಹೇಳಿರು ನಂಬಲ್ಲವು. ಅವಳದೇ ಒಂಥರ. ಅದಕ್ಕೇನಿ ಬಿಡಿವ ನೋಡ್ಯಾಳಲ್ಲ. ಈಗ ಇನ್ನೇನೆಲ್ಲ ಹೆಸ್ರಿಗಾಗೈತೆ. ಈ ಪಟ್ಟಿಗೆ ಇದು ಬಿಸಾಕೊಂಡಿರ್ತಾರೆ. ಈ ಪಟ್ಟೆನೆ ಯಾಕೂ ಬೇಕಾಗದೇ ಇಲ್ಲ ಹೇಳೋ. ಹಂಗೆ ಅಯ್ಯೋ ಒಂದಿಟ್ಟು ಸರ ಮಾಡಿಸ್ಕೊಟ್ಟವ್ರೆ, ಅದಕ್ಕೆ ಉಬ್ಬಿಕೊಂಡು ಏನು ನನ್ನ ತಮ್ಮ ಸರ ಮಾಡಿಸ್ಕೊಟ್ಟವ್ನಿ ಸರ ಮಾಡಿಸ್ಕೊಟ್ಟವ್ನಿ ಎಂಬುದು. ಇವಾಗ ಗೊತ್ತಾಗುತ್ತಡಿ ಸರ ತಗೊಂಡು ಏನು ಮಾಡ್ತೀಯ ಅಂತ. ಐಪಾಟ ಅವ್ರು ಚಂದಾಕ ಆಟ ಆಡಿಸ್ತಾರೆ ನೋಡಿನ್ನ. ಇದಕ್ಕೆ ಬೆಲೆನೇ ಇರಲ್ಲ ಇವಾಗ ಒಂಥರ ಕಣ. ಅಯ್ಯೋ ಒಂದು ಇಟ್ಕೆ ಮಾತಾಡ್ಸಿರಿ ಸೆನಕ್ಕೆ ಅಂತ ಒಬ್ಬಿಡುತ್ತಿ. ಒಳ್ಳೆದಲ್ಲ ಗೊತ್ತಾಗಲ್ಲ ಇದಕ್ಕೆ. ಹೋಗಿ ಅವಳು ನಡಿ ನೋಡೋಣ, ಅದೇಲಿ ನಡಿ ನೋಡೋಣ ಏನಂತಾರೆ ನೋಡೋಣ. ಮಗ ಅಲ್ಲಿ ನಿನ್ಕಮ್ಮ ನಡಿ ಕೇಳಿಸುತ್ತಿ ಸ್ವಲ್ಪ ಮಗ ಅಲ್ಲಿ ನಿನ್ಕಮ್ಮನ ಇಲ್ಲಿ ನಿನ್ಕಂಡ್ರೆ ಕೇಳತ್ತಿಲ್ಲಿ. ಏನು ಮಾತಾಡ್ತಾರೆ ಅಂತ ಬರ್ರಿ ನೋಡೋಣ ಅದೇ.
ನಾನು ನಿದ್ದೆಗಣ್ಣಲ್ಲೇ ಅಂಬ್ಲಿಸ್ಕೆಂಬ್ತಾ ಇದ್ದೆ, ಋತು ಋತು ನನ್ನ ಬಿಟ್ಟೋಗ್ಬೇಡ, ಋತು ನನ್ನ ಬಿಟ್ಟೋಗ್ಬೇಡ ಅಂತ ಅಮ್ಮ ಕೇಳಿಸ್ಕೊಬಿಟ್ಟೈತೆ. ನಿದ್ಗಣ್ಣಾಗೆ ಅಂಬ್ಲಿಸ್ಕೆಂಬ್ತಿದ್ದಂತೆ ನಾನು. ಋತು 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 ಅಂತ ಹೇಳಿ.
ಒಂದು 2-3 ದಿನ ನನಗೂ ಕನಸಲ್ಲಿ ನೀವು ಬಂದು ಕರ್ಕೊಂಡು ಹೋಗಿರೋ ಥರ ನನಗೂ ಕನ್ಸು ಬಿದ್ದಿತ್ತು. ಸಡನ್ನಾಗಿ ಬಂದು ಬಾರೋತು ಊರಿಗೆ ಹೋಗೋಣ ಅಂತ ಕರೆಯೋ ಥರ ಹಂಗೆ ಕನ್ಸು ಬಿದ್ದಿತ್ತು.
ಅಯ್ಯೋ, ನಮ್ಮ ಸುಗುಣಕ್ಕನಿಗೇನೆ ನೀನು ಬಂದು ಜೋರು ಮಾಡಿರೋ ಥರ ಹೋಗು ಆಚೆನ, ಹಿಂಗೆ ನಾಟಕ ಮಾಡಿರೋದು ಪ್ರವಿ ಅಂತ ಹೇಳಿ ನೀನಾಗಿ ನೀನು ಡೈರೆಕ್ಟಾಗಿ ಹೇಳಿರೋ ಥರ ನಮ್ಮ ಸುಗುಣಕ್ಕನಿಗೆ ಕನ್ಸು ಬಿದ್ದಿತ್ತಂತೆ. <laughs> ನಮ್ಮ ಸುಗುಣಕ್ಕ ಹಂಗೆ ಹೇಳ್ತಿದ್ಲು.
ಅಬ್ಬಾ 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 ಪ್ರವಿ, ಎಷ್ಟು ನಾಟಕ ಆಡ್ತೀಯ ನೀನು? ನಾಟಕ ಆಡೋದು ಇದನ್ನೆಲ್ಲ ಎಲ್ಲಿ ಕಲ್ತ ನೀನು?
ಸುಗುಣಕ್ಕ, ಸುಗುಣಕ್ಕ.
ಅಬ್ಬಾ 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 ಅಬ್ಬಾ, ಸುಳ್ಳು ಹೇಳೋದು, ಇಷ್ಟೊಂದು ನಾಟಕ ಆಡೋದು ಎಲ್ಲಿ ಕಲ್ತ ನೀನು? ಹಾಂ, ಎಲ್ಲಿ ಕಲ್ತಲೇ? ಅಲ್ಲ ಕಣು, ಎಷ್ಟು ಸುಳ್ಳು ಹೇಳಿದ್ಯಲ್ಲ ಪ್ರವಿ ನಿನ್ನಂತಾಗೆ. ನೋಡ್ತಿದ್ರೆ ಇವ್ ನನ್ನ ತಮ್ಮನೇ ಅನ್ನಿಸ್ತೈತೆ ನನಗೆ. ಯಾಕ ನಂಬಕ್ಕೆ ಆಗ್ತಿಲ್ಲ, ಅಷ್ಟು ಸುಳ್ಳು ಹೇಳ್ಕೊಂಡು ಎಷ್ಟು ನಾಟಕ ಮಾಡಿದ್ಯಲ್ಲ. ಎಲ್ಲರೂ ಬಣ್ಣ ಹಾಕ್ಕೊಂಡು ನಾಟಕ ಮಾಡಿದ್ರೆ ನೀನು ಬಣ್ಣ ಹಾಕ್ಯಂದಲೇ ನಾಟಕ ಮಾಡಿದ್ಯಲ್ಲ ಪ್ರವಿ. ಸುಗುಣಕ್ಕ ಬಂದೇ ಬಿಟ್ಲು ಇಲ್ಲಿಗೆ. ನಾನು ಪ್ರವಿ ಕೂತ್ಕೊಂಡಿರೋದು ನೋಡಿ ಬಂದೇ ಬಿಟ್ಲು. ಇವಾಗ ಉರಿತೈತೆ. ಹೇಳಿದ್ರೆ ಇವಾಗ ನಾಟಕ ಆಡಿದ್ದು ಅಂತ ಹೇಳಿದ್ರೆ ಇನ್ನೂ ವಿಷಯ ಗೊತ್ತಾಗಿಲ್ಲ. ಇವ್ರು ಏನು ಹೇಳ್ತಾರೋ ಏನೋ ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.